Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಒಂದು ಸೂಪರಾಗಿರೋದೊಂದು ಸುಟ್ಟು ಬದನೆಕಾಯಿದು ಬರ್ತಾ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಒಂದು ದೊಡ್ಡ ಬದನೆಕಾಯಿ ತೊಗೊಂಡಿದ್ದೀನಿ. ಅದನ್ನ ಚಾಕು ತೊಗೊಂಡು ಒಂದು ನಾಲ್ಕು ಕಡೆ ಕಟ್ ಮಾಡ್ಕೊಂಡಿದ್ದೀನಿ, ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇರೋದು. ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಲ್ಲ ಬದನೆಕಾಯಿ, ಅದರೊಳಗಡೆ ತುಂಬ್ತಾ ಇದ್ದೀನಿ ನೋಡಿ, ಒಳಗಡೆ ಫಿಲ್ ಮಾಡಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅದಕ್ಕೂ ಎಣ್ಣೆ ಹಚ್ಕೊ ಹಚ್ತಾ ಇದ್ದೀನಿ ಟೊಮೆಟೊಗೆ. ಬದನೆಕಾಯಿಗೂ ಮೇಲೆ ಎಣ್ಣೆ ಹಚ್ತಾ ಇದ್ದೀನಿ, ಯಾಕಂದರೆ ಇದು ಸುಡ್ತೀವಲ್ಲ ಅವಾಗ ಸಿಪ್ಪೆ ಈಸಿಯಾಗಿ ಬಿಟ್ಕೊಳ್ಳಿ ಅಂತ ಮೇಲೆ ಎಣ್ಣೆ ಹಚ್ತಾ ಇದ್ದೀನಿ. ಒಂದು ಟೊಮೆಟೊ, ಆಮೇಲೆ ಒಂದು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಬದನೆಕಾಯಿ ಲೋ ಫ್ಲೇಮಲ್ಲಿ ಸುಡಬೇಕು, ಸುಡ್ತಾ ಇದ್ದೀನಿ ನೋಡಿ. ಟೊಮೆಟೊ ಸುಟ್ಟಿದೆ, ಈರುಳ್ಳಿನೂ ಒಂದು ಸ್ವಲ್ಪ ಸುಟ್ಟಿದೆ. ಟೊಮೆಟೊ ಅಂತೂ ಸುಟ್ಟಲ್ಲೇ ಸಿಪ್ಪೆನೇ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಈರುಳ್ಳಿನೂ ಸುಟ್ಟಿದೆ, ಚೆನ್ನಾಗೇ ಸುಟ್ಟಿದೆ. ಈಗ ಬದನೆಕಾಯಿ ಯಾವ ಕಡೆ ಸುಟ್ಟಿಲ್ಲ ಆ ಕಡೆ ಎಲ್ಲ ಸು ಸುಡ್ತಾ ಇದ್ದೀನಿ ಬದನೆಕಾಯಿನ. ಬದನೆಕಾಯಿನ ಎಲ್ಲ ಚೆನ್ನಾಗಿ ಸುಟ್ಬಿಟ್ರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ನೋಡಿ. ಒಳಗಡೆ ಫಿಲ್ ಮಾಡಿದ್ನೆಲ್ಲ ನಾನು ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಅದು ಒಳಗಡೆ ಸೂಪರಾಗೇ ಸುಟ್ಟಿದೆ. ಅದು ಈರುಳ್ಳಿನೂ ಸುಟ್ಟಿದೆ, ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸಿಪ್ಪೆ ಬಿಡಿಸ್ಕೊಂಡೆ ಈರುಳ್ಳಿದು. ಈಗ ಬದನೆಕಾಯಿದು ಸಿಪ್ಪೆ ಬಿಡಿಸ್ಕೊಳ್ಳೋಣ. ಬದನೆಕಾಯಿದು ಸಿಪ್ಪೆ ಈಸಿಯಾಗೇ ಬಿಡುತ್ತೆ, ಯಾಕಂದರೆ ಎಣ್ಣೆ ಹಚ್ಚಿಟ್ಕೊಂಡಿರ್ತೀವಲ್ಲ, ಬೇ ಸಿಪ್ಪೆ ಈಸಿಯಾಗೆ ಬಿಟ್ಕೊಳ್ಳುತ್ತೆ ನೋಡಿ. ಅದರಲ್ಲಿರೋ ಮೆಣಸಿನ್ಕಾಯಿ ತೆಗಿತಾ ಇದ್ದೀನಿ, ಅಲ್ಲೇ ಸುಟ್ಟು ಇದಾಗಿದೆ, ಬೀಜ ಹೊರಗೆ ಬಂದಿದೆ ಮೆಣಸಿನ್ಕಾಯಿದು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಬೇರೆದವ್ರಿಗೆ ಶೇರ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಅವ್ರಿಗೆ ಇವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನೋಡಿ. ಎಲ್ಲ ಸಿಪ್ಪೆ ತಕ್ಕೊಂಡೆ ಮೇಲಿದು, ಈಗ ಕಟ್ ಮಾಡ್ಕೊಳ್ತೀನಿ.
ನೋಡಿ, ಈರುಳ್ಳಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಟೊಮೆಟೊನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಅಲ್ಲೇ ಸೂಪರಾಗಿ ಬಂದಿದೆ ಅದು ಒಳಗಡೆನೆ, ಬದನೆಕಾಯಿ ಒಳಗಡೆನೆ. ನೋಡಿ, ಒಂದು ಸ್ವಲ್ಪ ಗರಂ ಮಸಾಲೆ ಮತ್ತು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ತೊಗೊಂಡು ಈಗ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಇದನ್ನು. ಸ್ಮ್ಯಾಶ್ ಮಾಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಡ್ತೀನಿ ಈಗ ನಾನು. ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಕೊಡ್ತೀನಿ. ಸೂಪರಾಗಿರುತ್ತೆ ಚಪಾತಿಗೆ, ರೊಟ್ಟಿಗೆ, ರೈಸ್ಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ.